ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನಲ್ಲಿ ಎಲ್ಲಮ್ಮ ತಾಯಿ ಹಬ್ಬ ಮಾಡ್ತಿದ್ವಿ. ಆದ್ದರಿಂದ ಮೊದಲ ವ್ಲಾಗನ್ನು ಇಲ್ಲಿಂದ ಶುರು ಮಾಡಿದ್ದೇನೆ. ಎಲ್ಲಮ್ಮ ತಾಯಿ ಹಬ್ಬ ಬಂದು ನಮಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಈ ಹಬ್ಬವನ್ನು ನಾವು ಮೂರು ವರ್ಷಗಳಿಗೊಮ್ಮೆ ಮಾಡ್ತೀವಿ. ಆದ್ದರಿಂದ ಈ ಹಬ್ಬ ನಮಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಹಬ್ಬದ ದಿನ ಊರನ್ನೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತೀವಿ. ಹಬ್ಬದಲ್ಲಿ ದೇವರ ಮೆರವಣಿಗೆ ಮತ್ತು ಡೊಳ್ಳು ಕುಣಿತವು ಆಚರಣೆಯಲ್ಲಿರುತ್ತೆ. ಎಲ್ಲಮ್ಮ ತಾಯಿ ಬಂದು ನಮ್ಮ ಊರಿನ ಗ್ರಾಮ ದೇವತೆ. ಆದ್ದರಿಂದ ಈ ಹಬ್ಬವನ್ನು ಇಷ್ಟು ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಈ ಹಬ್ಬದಲ್ಲಿ ನಡೆದಂತಹ ಡೊಳ್ಳು ಕುಣಿತ ಮತ್ತು ದೇವರ ಮೆರವಣಿಗೆಯನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಇದು ಡೊಳ್ಳು ಕುಣಿತದ ವಿಡಿಯೋ. ಈ ವಿಡಿಯೋ ದೇವರ ಮೆರವಣಿಗೆಯ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.